ದಕ್ಷಿಣ ಕನ್ನಡ ಕೊಡಗು ಜಿಲ್ಲಾ ಗಡಿಭಾಗದ ಸುಬ್ರಹ್ಮಣ್ಯ ಸಮೀಪದ ಮಡಿಕೇರಿ ಠಾಣಾ ವ್ಯಾಪ್ತಿಯ ಕೂಜಿಮಲೆ ಭಾಗದಲ್ಲಿ ಶನಿವಾರ ಸಂಜೆ ಶಂಕಿತ ನಕ್ಸಲರ ತಂಡ ಭೇಟಿ ನೀಡಿದ್ದಾರೆ ಎಂಬ ಮಾಹಿತಿಯಂತೆ ಕಾರ್ಕಳದಿಂದ ನಕ್ಸಲ್ ನಿಗ್ರಹ ದಳ ಎಎನ್ಎಫ್ ತಂಡ ಆಗಮಿಸಿ ಕೂಂಬಿಂಗ್ ಆರಂಭಿಸಿದ್ದಾರೆ.
ನೋಡಿರ್ಲಿಲ್ಲ ನೀವು ಹಾಗೆ.
ಕಾರ್ಕಳದಿಂದ
ಹೌದು ಹೌದು, ಹಾಗೆಂತ ಇಲ್ಲ. ಈಗ ನೋಡಿ, ಫಾರೆಸ್ಟ್ನವರು ವರ್ಕ್ ನಡೀತದೆ.
ಹಾಂ ಹಾಂ
ಕಾರ್ಕಳದಿಂದ ಆಗಮಿಸಿದ ಎಎನ್ಎಫ್ ತಂಡ ಕೂಜಿಮಲೆ ಸಮೀಪದ ಮೂರು ಕಡೆಗಳಾದ ಬಾಳುಗೋಡಿನ ಉಪ್ಪುಕಳ, ಕೂಜಿಮಲೆ, ಕಡಮಕಲ್ಲು ಪ್ರದೇಶಕ್ಕೆ ತೆರಳಿ ಕೂಂಬಿಂಗ್ ನಡೆಸಲು ತಯಾರಿ ನಡೆಸಿದ್ದಾರೆ. ಕೂಜಿಮಲೆಯಿಂದ ಎಎನ್ಎಫ್ ತಂಡ ಕೂಂಬಿಂಗ್ ಆರಂಭಿಸಿದ್ದಾರೆ. ಶನಿವಾರ ಸಂಜೆ ಕೂಜಿಮಲೆ ಅಂಗಡಿಯೊಂದರಿಂದ ಎಂಟು ಮಂದಿಯ ತಂಡ ಭೇಟಿ ನೀಡಿ ನಗದು ನೀಡಿ ಸಾಮಗ್ರಿ ಪಡೆದುಕೊಂಡಿದ್ದು, ನಕ್ಸಲರೆಂಬ ಶಂಕೆ ಹಿನ್ನೆಲೆಯಲ್ಲಿ ಪೊಲೀಸರು ಎಎನ್ಎಫ್ ತಂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಶಂಕಿತ ನಕ್ಸಲರ ತಂಡದಲ್ಲಿ ಆರು ಮಂದಿ ಪುರುಷರು ಹಾಗೂ ಇಬ್ಬರು ಮಹಿಳೆಯರಿದ್ದರು ಎನ್ನಲಾಗುತ್ತಿದ್ದು, ಸಶಸ್ತ್ರಧಾರಿಗಳಾಗಿದ್ದರು ಎಂಬ ಮಾಹಿತಿ ಲಭ್ಯವಾಗಿದೆ.
ಲೇಡೀಸ್ ಎರಡು ಜನ ಇದ್ದರು, ಜೆಂಟ್ಸ್ ಎರಡು.
ಹಾಂ ಹಾಂ ಗನ್ನೆಲ್ಲ ಇತ್ತಾ ಏನು?
ಹಾಂ, ಗನ್ ಇತ್ತು ಅವ್ರ ಹತ್ರ.
ಹಾಂ, ಸೊಂಟದಲ್ಲಿ?
ಸೊಂಟದಲ್ಲಿ ಇಲ್ಲಿ ಇಲ್ಲಿ ಇತ್ತು, ಸೈಡಲ್ಲಿ.
ಹಾಂ.
ಈ ಸೈಡಲ್ಲಿ ನಾಲ್ಕು ಗನ್ನಲ್ಲಿ ಸೈಡಲ್ಲಿ ಇತ್ತು.
ಇಟ್ಟು ಇಲ್ಲಿ ಸಾಮಾನು ತಗೊಂಡು.
ಸಾಮಾನು ತಗೊಂಡಿದ್ರು ಅಷ್ಟೇ.
ಹಾಂ ಹಾಂ.